ಕಲೆಕ್ಟರ್ ಅವರ ಗಾಡಿ ಸ್ಕೂಲ್ ಬಳಿ ಬರುತ್ತಿತ್ತು. ನಿಧಾನವಾಗಿ ಮಳೆಯು ಕೂಡ ಸುರಿಯುತ್ತಿತ್ತು. ಆಗ ಶಾಲೆಯ ಬಳಿ ಕಲೆಕ್ಟರ್ ಅವರ ಗಾಡಿ ಸೈರನ್ ಹೊಡೆಯುತ್ತಾ ಬಂದು ನಿಂತಿತ್ತು. ಸೈರನ್ ಶಬ್ದವನ್ನು ಕೇಳಿ ಶಾಲೆಯಲ್ಲಿ ಹಾಜರಿದ್ದ ಎಲ್ಲ ಸ್ಟಾಫ್ಗಳು ಮತ್ತು ವಿದ್ಯಾರ್ಥಿಗಳು ಅಚ್ಚರಿಯಿಂದ ನೋಡುತ್ತಿದ್ದರು. ಜಿಲ್ಲಾ ಕಲೆಕ್ಟರ್ ಅವರ ಗಾಡಿ ನಮ್ಮ ಶಾಲೆಗೆ ಏಕೆ ಬಂದಿದೆ? ಈ ಶಾಲೆಯಲ್ಲಿ ಏನು ಸಮಸ್ಯೆಯಾಗಿದೆ? ಕಲೆಕ್ಟರ್ ಏಕೆ ಸೈರನ್ ಹೊಡೆಯುತ್ತಾ ನಮ್ಮ ಶಾಲೆಗೆ ಬಂದಿದ್ದಾರೆ ಎಂದು ಎಲ್ಲರೂ ಅಚ್ಚರಿಗೊಂಡರು. ಕಲೆಕ್ಟರ್ ಗಾಡಿಯಿಂದ ಇಳಿದವರೇ ಸೀದಾ ಪ್ರಿನ್ಸಿಪಾಲ್ ರೂಮಿಗೆ ಹೋದರು. ಅವರು ಆ ಶಾಲೆಯ ಪ್ರಸಿದ್ಧ ಗುರುಗಳಾದ ಮೋಹನ್ ಮಾಸ್ಟರ್ ಅವರ ಬಗ್ಗೆ ವಿಚಾರಿಸತೊಡಗಿದರು. ಮೋಹನ್ ಮಾಸ್ಟರ್ ಬಗ್ಗೆ ಕಲೆಕ್ಟರ್ ಅವರು ಕೇಳುತ್ತಿದ್ದ ಹಾಗೆ ಪ್ರಿನ್ಸಿಪಾಲ್ ಅವರು ಇಷ್ಟೊಂದು ದೊಡ್ಡ ಜಿಲ್ಲಾ ಕಲೆಕ್ಟರ್ ಒಂದು ಮಾಮೂಲಿ ಟೀಚರ್ ಬಗ್ಗೆ ಏಕೆ ಕೇಳುತ್ತಿದ್ದಾರೆ, ಸಾಮಾನ್ಯ ಟೀಚರ್ ಬಗ್ಗೆ ಏಕೆ ಇಷ್ಟೊಂದು ಇಂಟ್ರೆಸ್ಟ್ ತೆಗೆದುಕೊಳ್ಳುತ್ತಿದ್ದಾರೆ ಎಂದು ಪ್ರಿನ್ಸಿಪಾಲರು ಯೋಚಿಸುತ್ತಾ ಇವರಲ್ಲಿ ಕೇಳಿಯೇ ಬಿಡೋಣ, ಅವರ ಜೊತೆ ಏನು ಕೆಲಸವಿದೆ ಎಂದು ಅಂದುಕೊಂಡು ಕೇಳಿಯೇ ಬಿಟ್ಟರು. ಆಗ ಕಲೆಕ್ಟರ್ ಅವರು ಹೇಳಿದರು, ಏನೂ ಇಲ್ಲ, ನಾನು ಅವರಿಗೆ ಹಣವನ್ನು ಹಿಂತಿರುಗಿಸಬೇಕಿತ್ತು ಎಂದಾಗ ಪ್ರಿನ್ಸಿಪಾಲ್ ಹೇಳಿದರು, ಅವರೀಗ ಟೀಚರ್ ಆಗಿ ವರ್ಕ್ ಮಾಡುತ್ತಿಲ್ಲ, ಅವರು ತುಂಬ ವರ್ಷಗಳ ಹಿಂದೆ ರಿಟೈರ್ಡ್ ಆಗಿದ್ದಾರೆ, ಅವರು ಈಗ ಪಾಠ ಮಾಡಲು ಬರುತ್ತಿಲ್ಲ. ನಿಮಗೆ ಇಷ್ಟವೆಂದರೆ ನಾನು ಅವರ ಮನೆ ಅಡ್ರೆಸ್ ಹೇಳುತ್ತೇನೆ, ನೀವು ಅಲ್ಲಿಗೆ ಹೋಗಿ ಅವರನ್ನು ಭೇಟಿ ಮಾಡಬಹುದು, ಅವರು ಮನೆಯಲ್ಲೇ ಇರುತ್ತಾರೆ. ತಕ್ಷಣ ಕಲೆಕ್ಟರ್ ಅವರು ಹೇಳಿದರು, ಸರಿ, ನನಗೆ ಅವರ ಅಡ್ರೆಸ್ ಕೊಡಿ, ನಾನು ಅವರನ್ನು ಅಲ್ಲಿಗೆ ಹೋಗಿ ಭೇಟಿ ಮಾಡುತ್ತೇನೆ, ನಿಮಗೆ ತುಂಬ ತುಂಬ ಧನ್ಯವಾದಗಳು. ಆಗ ಪ್ರಿನ್ಸಿಪಾಲರು ಅಷ್ಟಕ್ಕೂ ಈ ಕಲೆಕ್ಟರ್ ಅವರು ಒಬ್ಬ ಸಾಮಾನ್ಯ ಟೀಚರನ್ನು ಏಕೆ ಭೇಟಿ ಮಾಡುತ್ತಿದ್ದಾರೆ ಎಂದು ಅದರ ಬಗ್ಗೆ ತಿಳಿದುಕೊಳ್ಳಲು ಇನ್ನೂ ಉತ್ಸುಕರಾದರು. ಅದರ ಬಗ್ಗೆ ತಿಳಿದುಕೊಳ್ಳಲೇಬೇಕೆಂದು ಕಲೆಕ್ಟರ್ ಅವರಲ್ಲಿ ಕೇಳಿಯೇ ಬಿಟ್ಟರು. ಸಾಹೇಬ್ರೆ, ನಿಮ್ಮ ಬಗ್ಗೆ ನಮಗೆ ಕುತೂಹಲ ಮೂಡುತ್ತಿದೆ, ವಿಷಯವೇನೆಂದು ಹೇಳಿ. ಅಷ್ಟಕ್ಕೂ ನೀವು ಒಬ್ಬ ಸಾಮಾನ್ಯ ಟೀಚರ್ ಮೋಹನ್ ಸರ್ ಅವರ ಬಗ್ಗೆ ಏಕೆ ಕೇಳುತ್ತಿದ್ದೀರಿ? ಅವರನ್ನು ಏಕೆ ಭೇಟಿ ಮಾಡಬೇಕು? ಅವರಿಂದ ನೀವು ಎಷ್ಟು ಹಣ ಪಡೆದುಕೊಂಡಿದ್ರಿ? ಇದಾದ ನಂತರ ಜಿಲ್ಲಾ ಕಲೆಕ್ಟರ್ ಅವರು ಒಂದು ಕುರ್ಚಿಯಲ್ಲಿ ಕುಳಿತುಕೊಂಡರು. ತಮ್ಮ ಹಿಂದಿನ ಕಥೆಯನ್ನು ಪ್ರಿನ್ಸಿಪಾಲ್ ಅವರಿಗೆ ಹೇಳಲು ಶುರು ಮಾಡಿದರು. ಸರ್, ತುಂಬ ವರ್ಷಗಳ ಹಿಂದೆ ನಾನು ಕೂಡ ಒಬ್ಬ ಸಾಮಾನ್ಯ ಹುಡುಗನಂತೆ ಇದೇ ಶಾಲೆಯಲ್ಲಿ ಓದುತ್ತಿದ್ದೆ. ಒಂದು ದಿನ ಕ್ಲಾಸ್ನಲ್ಲಿ ಮೋಹನ್ ಸರ್ ಅವರು ಎಲ್ಲ ಸ್ಟೂಡೆಂಟ್ಗಳಿಗೆ ಒಂದು ಪ್ರಶ್ನೆಯನ್ನು ಕೇಳಿದರು. ನಾನು ನಿಮಗೆಲ್ಲರಿಗೂ ಒಂದು ನೂರು ರೂಪಾಯಿಯನ್ನು ಕೊಟ್ಟರೆ ನೀವು ಅದನ್ನು ಯಾವುದಕ್ಕೆ ಖರ್ಚು ಮಾಡುವಿರಿ ಎಂದಾಗ ಎಲ್ಲ ಸ್ಟೂಡೆಂಟ್ಗಳು ಬೇರೆ ಬೇರೆ ರೀತಿಯಲ್ಲಿ ಉತ್ತರಿಸಿದರು. ಕೆಲವು ವಿದ್ಯಾರ್ಥಿಗಳು ಈ ಹಣದಿಂದ ಚಾಕ್ಲೇಟ್ ತಿನ್ನುತ್ತೇವೆ ಎಂದರು. ಮತ್ತೆ ಕೆಲವರು ನಾವು ಈ ಹಣದಿಂದ ಆಟಿಕೆ ಸಾಮಾನುಗಳನ್ನು ತೆಗೆದುಕೊಳ್ಳುತ್ತೇವೆ, ಕೆಲವರು ಜಾತ್ರೆಯಲ್ಲಿ ಬರುವ ಜೋಕಾಲಿ ಆಟ ಆಡುತ್ತೇವೆ ಎಂದರು. ಇನ್ನು ಕೆಲವರು ವಿಡಿಯೋ ಗೇಮ್ ಇತ್ಯಾದಿ ಆಟಿಕೆ ಸಾಮಾನುಗಳನ್ನು ಖರೀದಿಸುತ್ತೇವೆ ಎಂದರು. ನನ್ನ ಸರದಿ ಬಂದಾಗ ನಾನು ಹೇಳಿದೆ, ನಾನು ಅಮ್ಮನಿಗೆ ಚಸ್ಮಾ ಮಾಡಿಸಿಕೊಡುತ್ತೇನೆ. ಅಮ್ಮ ಬೇರೆಯವರ ಬಟ್ಟೆಯನ್ನು ಹೊಲಿಯುವಾಗ ಮಂದದೃಷ್ಟಿಯಿಂದಾಗಿ ಅವರ ಕೈಗೆ ಹೊಲಿಗೆ ಮಷಿನ್ ಸೂಜಿ ಚುಚ್ಚಿಕೊಳ್ಳುತ್ತದೆ. ಇದನ್ನು ಕೇಳಿ ಮೋಹನ್ ಸರ್ ನನ್ನ ಬಳಿ ಬಂದು ಹೇಳಿದರು, ಮಗ, ಹಾಗೇಕೆ ಮಾತನಾಡುತ್ತಿದ್ದೀಯಾ? ನಿನ್ನ ಅಮ್ಮನ ದೃಷ್ಟಿ ಮಂದವಾದರೆ ಅಪ್ಪಾಜಿಗೆ ಚಸ್ಮಾ ಮಾಡಿಸಿಕೊಡಲು ಹೇಳು. ನೀನು ಆ ಹಣದಿಂದ ನಿನಗೆ ಇಷ್ಟವಾದ ಆಟಿಕೆ ಸಾಮಾನುಗಳು ಮತ್ತು ತಿನ್ನಲು ಏನಾದರೂ ಖರೀದಿಸಬಹುದಲ್ಲವೇ? ಈಗ ಜಿಲ್ಲಾ ಕಲೆಕ್ಟರ್ ಆಗಿ ಹುದ್ದೆಯನ್ನು ಅಲಂಕರಿಸಿದ ಆ ಹುಡುಗ ಹೇಳಿದನು, ನಮ್ಮ ತಂದೆ ಈಗ ಇಲ್ಲ, ಅವರು ಕಾಲವಾಗಿದ್ದಾರೆ. ನಾನು ಚಿಕ್ಕವನಿದ್ದಾಗಲೇ ಅವರು ನಿಧನ ಹೊಂದಿದ್ದರು. ಅಪ್ಪಾಜಿ ತೀರಿ ಹೋದ ಮೇಲೆ ಅಮ್ಮನೇ ನನ್ನ ಪಾಲನೆ ಪೋಷಣೆ ಮಾಡಿದರು. ಅವರೇ ನನಗೆ ಓದಿಸುತ್ತಿದ್ದಾರೆ. ಬೇರೆಯವರ ಮನೆಯಲ್ಲಿ ಕೆಲಸ ಮಾಡಿ ಮತ್ತು ಮನೆಯಲ್ಲಿ ಬಟ್ಟೆಯನ್ನು ಹೊಲಿದು ನನ್ನ ಖರ್ಚನ್ನು ನಿಭಾಯಿಸುತ್ತಿದ್ದಾಳೆ. ಈಗ ಅವರಿಗೆ ಸರಿಯಾಗಿ ಕಣ್ಣು ಕಾಣಿಸುತ್ತಿಲ್ಲ. ಒಂದು ವೇಳೆ ಅವರಿಗಾಗಿ ಚಸ್ಮಾ ಖರೀದಿಸಿದರೆ ಅವರು ಹೊಲಿಯುವಾಗ ಅವರ ಬೆರಳಿಗೆ ಸೂಜಿ ಚುಚ್ಚಿಕೊಳ್ಳುವುದಿಲ್ಲ. ಹುಡುಗನ ಮಾತುಗಳನ್ನು ಕೇಳಿ ಮೋಹನ್ ಸರ್ ಅವರು ತುಂಬ ಭಾವುಕರಾದರು ಮತ್ತು ಪ್ರೀತಿಯಿಂದ ಅಪ್ಪಿಕೊಂಡರು. ನಂತರ ಹೇಳಿದರು, ಮಗ, ನೀನು ಎಷ್ಟೊಂದು ನಿನ್ನ ಅಮ್ಮನನ್ನು ಪ್ರೀತಿಸುತ್ತೀಯಾ ಎಂದು ನಿನ್ನ ಮಾತಿನಿಂದಲೇ ನನಗೆ ಅರ್ಥವಾಗಿದೆ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ಇಷ್ಟೊಂದು ತಿಳುವಳಿಕೆ ಮತ್ತು ಬುದ್ಧಿಶಕ್ತಿಯನ್ನು ಹೊಂದಿರುವ ನೀನು ದೊಡ್ಡವನಾದ ಮೇಲೆ ಪ್ರಸಿದ್ಧ ವ್ಯಕ್ತಿಯಾಗುತ್ತೀಯಾ ಎಂದು ಹೇಳುತ್ತಾ ಮೋಹನ್ ಸರ್ ಅವರು ಆ ಮಗುವಿಗೆ ನೂರು ರೂಪಾಯಿ ಕೊಡುವ ಬದಲು ಎರಡು ನೂರು ರೂಪಾಯಿ ಕೊಡುತ್ತಾ ಹೇಳಿದರು, ಮಗ, ಈ ನೂರು ರೂಪಾಯಿಯನ್ನು ನಾನು ಮೊದಲೇ ನಿಮಗೆಲ್ಲರಿಗೂ ಮಾತು ಕೊಟ್ಟಂತೆ ನೀಡುತ್ತಿದ್ದೇನೆ ಮತ್ತು ಈ ನೂರು ರೂಪಾಯಿಯನ್ನು ನಿನಗೆ ಸಪರೇಟಾಗಿ ನೀಡುತ್ತಿದ್ದೇನೆ. ಇದನ್ನು ಕೂಡ ನಿನ್ನ ಬಳಿ ಇಟ್ಟುಕೋ. ಯಾವಾಗ ನೀನು ದೊಡ್ಡ ಮನುಷ್ಯನಾಗುತ್ತೀಯೋ ಆಗ ನನಗೆ ಮರಳಿ ನೀಡು. ಮುಂದೆ ಕಲೆಕ್ಟರ್ ಸಾಹೇಬರು ಹೇಳಿದರು, ಈ ಘಟನೆಯ ನಂತರ ಮೋಹನ್ ಸರ್ ಅವರು ಹಲವು ಬಾರಿ ನನಗೆ ಸಹಾಯ ಮಾಡಿದ್ದರು. ಶಾಲೆಯಲ್ಲಿ ಡ್ರೆಸ್ ಕೂಡ ಫ್ರೀಯಾಗಿ ದೊರೆಯುತ್ತಿತ್ತು. ಮೋಹನ್ ಸರ್ ಅವರು ಪುಸ್ತಕ ಪಟ್ಟಿಯನ್ನು ಫ್ರೀಯಾಗಿ ಕೊಡುತ್ತಿದ್ದರು ಮತ್ತು ಒಮ್ಮೊಮ್ಮೆ ನನಗೆ ಬೂಟ್ ಸಹ ಕೊಡುತ್ತಿದ್ದರು. ಅವರ ಋಣವನ್ನು ನಾನು ಎಂದೂ ತೀರಿಸಲು ಸಾಧ್ಯವಿಲ್ಲ. ನಾನು ಇಷ್ಟು ಎತ್ತರಕ್ಕೆ ತಲುಪಿದ್ದೇನೆಂದರೆ ಇದರ ಹಿಂದೆ ಮೋಹನ್ ಸರ್ ಅವರ ಯೋಗದಾನ ತುಂಬ ಇದೆ. ಅದಕ್ಕಾಗಿಯೇ ನಾನು ಇಂದು ಅವರನ್ನು ಭೇಟಿಯಾಗಲು ಬಂದಿದ್ದೇನೆ. ನಾನು ಓದಿನಲ್ಲಿ ಮುಂದಿರಲು ಸಹ ಅವರೇ ಕಾರಣ. ಅದಕ್ಕಾಗಿಯೇ ಇಂದು ನಾನು ಅವರ ಕುಶಲೋಪರಿಯನ್ನು ವಿಚಾರಿಸಿ ಅವರ ಹಣವನ್ನು ಮರಳಿಸಲು ಬಂದಿದ್ದೇನೆ. ಈ ಕಥೆಯನ್ನು ಕೇಳಿದ ಪ್ರಿನ್ಸಿಪಾಲ್ ಕೂಡ ಭಾವುಕರಾದರು. ಕಲೆಕ್ಟರ್ ಸಾಹೇಬರು ಕೂಡ ತಮ್ಮ ಜೀವನದ ಕಥೆಯನ್ನು ನೆನೆದು ಕಣ್ಣೀರು ಹಾಕಿದರು. ಆಗ ಪ್ರಿನ್ಸಿಪಾಲರು ಹಳೆಯ ರಿಜಿಸ್ಟರನ್ನು ತೆಗೆದು ಅದರಲ್ಲಿರುವ ಮೋಹನ್ ಸರ್ ಅವರ ಅಡ್ರೆಸ್ಸನ್ನು ಬರೆದು ಕಲೆಕ್ಟರ್ ಸಾಹೇಬರಿಗೆ ನೀಡಿದರು. ಕಲೆಕ್ಟರ್ ಸಾಹೇಬರು ಈಗ ಪ್ರಿನ್ಸಿಪಾಲರು ನೀಡಿದ ಅಡ್ರೆಸ್ಸನ್ನು ತೆಗೆದುಕೊಂಡು ತಮ್ಮ ಗಾಡಿಯಲ್ಲಿ ಮೋಹನ್ ಸರ್ ಅವರ ಮನೆಯತ್ತ ಹೊರಟರು. ಸ್ವಲ್ಪ ಸಮಯದ ನಂತರ ಅವರು ಮೋಹನ್ ಸರ್ ಅವರ ಮನೆಗೆ ಬಂದು ತಲುಪಿದರು. ಕಲೆಕ್ಟರ್ ಸಾಹೇಬರು ಆ ಅಡ್ರೆಸ್ಸಿಗೆ ಹೋದಾಗ ಅವರಿಗೆ ನಿರಾಸೆ ಕಾದಿತ್ತು. ಮೋಹನ್ ಸರ್ ಅವರು ತಮ್ಮ ಹಳೆಯ ಮನೆಯನ್ನು ಮಾರಾಟ ಮಾಡಿದ್ದರು ಮತ್ತು ಅವರು ಪಟ್ಟಣಕ್ಕೆ ಶಿಫ್ಟ್ ಆಗಿದ್ದರು. ಪಕ್ಕದ ಮನೆಯವರಿಂದ ಅವರ ಹೊಸ ಅಡ್ರೆಸ್ ಕೂಡ ದೊರೆಯಿತು. ಆನಂತರ ಕಲೆಕ್ಟರ್ ಸಾಹೇಬರು ತಮ್ಮ ಗಾಡಿಯಲ್ಲಿ ಪಟ್ಟಣಕ್ಕೆ ಬಂದು ನೆರೆಮನೆಯವರನ್ನು ನೀಡಿದ ಅಡ್ರೆಸ್ನ ಮನೆಯ ಬಾಗಿಲ ಮುಂದೆ ಬಂದು ನಿಂತರು. ಬಾಗಿಲು ಬೆಲ್ ಮಾಡಿದ ತಕ್ಷಣ ಒಳಗಡೆಯಿಂದ ಒಬ್ಬ ಯುವಕ ಬಂದು ಬಾಗಿಲು ತೆರೆದನು ಮತ್ತು ಕೇಳಿದನು, ಹೇಳಿ ಏನಾಗಬೇಕು, ಯಾರನ್ನು ನೋಡಬೇಕಾಗಿತ್ತು? ಆಗ ಕಲೆಕ್ಟರ್ ಸಾಹೇಬರು ಹೇಳಿದರು, ನಾನು ಮೋಹನ್ ಮಾಸ್ಟರ್ ಅವರನ್ನು ಭೇಟಿಯಾಗಬೇಕಿತ್ತು. ಮೋಹನ್ ಸರ್ ಅವರ ಮನೆ ಇದೇ ಏನು? ಆಗ ಮೋಹನ್ ಸರ್ ಅವರ ಮಗ ಅಚ್ಚರಿಗೊಂಡನು. ಅಷ್ಟಕ್ಕೂ ಡಿ ಸಿ ಸಾಹೇಬರಿಗೆ ಅಪ್ಪಾಜಿಯವರ ಬಳಿ ಏನು ಕೆಲಸವಿದೆ? ವಾಸ್ತವದಲ್ಲಿ ಅವರ ಮಗ ಅಷ್ಟೊಂದು ಒಳ್ಳೆಯವನಾಗಿರಲಿಲ್ಲ. ಅವನು ತನ್ನ ತಂದೆಯನ್ನು ಮನೆಯಿಂದ ಹೊರಹಾಕಿ ವೃದ್ಧಾಶ್ರಮದಲ್ಲಿ ಬಿಟ್ಟು ಬಂದಿದ್ದನು ಮತ್ತು ತಾನು ಮನೆಯಲ್ಲಿ ತನ್ನ ಹೆಂಡತಿ ಮತ್ತು ಮಕ್ಕಳೊಂದಿಗೆ ಇರುತ್ತಿದ್ದನು. ನಾಲ್ಕು ವರ್ಷಗಳ ಹಿಂದೆ ತನ್ನ ತಂದೆಯನ್ನು ವೃದ್ಧಾಶ್ರಮಕ್ಕೆ ಬಿಟ್ಟು ಬಂದಿದ್ದನು. ಅವರನ್ನು ಭೇಟಿಯಾಗಲು ಸಹ ಹೋಗಿರಲಿಲ್ಲ. ತನ್ನ ತಂದೆ ಬದುಕಿದ್ದಾರೋ ಸತ್ತಿದ್ದಾರೋ ಎನ್ನುವ ಮಾಹಿತಿ ಕೂಡ ಅವನಿಗೆ ಇರಲಿಲ್ಲ. ತಕ್ಷಣ ಅವನು ಕೇಳಿದನು, ನೀವು ಅಪ್ಪಾಜಿಯವರನ್ನು ಏಕೆ ಭೇಟಿ ಮಾಡಬೇಕು?
ನಿಮಗೆ ಅವರ ಬಳಿ ಏನು ಕೆಲಸವಿದೆ? ಕಲೆಕ್ಟರ್ ಸಾಹೇಬರು ಹೇಳಿದರು, ನಾನು ಅವರಿಗೆ ಸ್ವಲ್ಪ ಹಣವನ್ನು ತಿರುಗಿಸಬೇಕಾಗಿತ್ತು. ಅದಕ್ಕಾಗಿ ನಾನು ಅವರನ್ನು ಭೇಟಿ ಮಾಡಬೇಕಿತ್ತು. ಹಣದ ವಿಷಯ ಕೇಳುತ್ತಿದ್ದಂತೆ ಮೋಹನ್ ಸರ್ ಅವರ ಮಗನ ಮನಸ್ಸಿನಲ್ಲಿ ಹಣದ ಆಸೆ ಹುಟ್ಟಿತ್ತು. ತಕ್ಷಣ ಹೇಳಿದನು, ನೀವು ಅವರಿಗೆ ಹಣ ಕೊಡುವುದಿದ್ದರೆ ನನ್ನ ಬಳಿ ಹಣವನ್ನು ಕೊಡಿ, ನಾನು ಅವರಿಗೆ ಒಬ್ಬನೇ ಮಗ, ನಾನೇ ಅವರಿಗೆ ಹಣವನ್ನು ತಲುಪಿಸುತ್ತೇನೆ. ಆದರೆ ಕಲೆಕ್ಟರ್ ಸಾಹೇಬರು ಅವನ ಮಾತನ್ನು ಕೇಳಲಿಲ್ಲ. ಮೋಹನ್ ಸರ್ ಅವರನ್ನು ಭೇಟಿಯಾಗಲೇಬೇಕೆಂದು ಹಠ ಮಾಡಿದರು ಮತ್ತು ಹೇಳಿದರು, ಮೋಹನ್ ಮಾಸ್ಟರ್ ಎಲ್ಲಿದ್ದಾರೆ? ನಿಜವೇನೆಂದು ಹೇಳಿ. ಆಗ ಮೋಹನ್ ಸರ್ ಅವರ ಮಗ ಸತ್ಯ ಹೇಳಿದನು. ಅಪ್ಪಾಜಿಯನ್ನು ಒಂದು ವೃದ್ಧಾಶ್ರಮದಲ್ಲಿ ಬಿಟ್ಟು ಬಂದಿದ್ದೇನೆ. ಅವರೀಗ ನಮ್ಮ ಜೊತೆ ಇಲ್ಲ. ನಾಲ್ಕು ವರ್ಷದ ಹಿಂದೆಯೇ ನಾನು ಅವರನ್ನು ವೃದ್ಧಾಶ್ರಮಕ್ಕೆ ಬಿಟ್ಟು ಬಂದಿದ್ದೇನೆ. ಆಗ ಕಲೆಕ್ಟರ್ ಸಾಹೇಬರು ಮೋಹನ್ ಮಾಸ್ಟರ್ ಅವರ ನಾಲಾಯಕ್ ಮಗನಿಂದ ವೃದ್ಧಾಶ್ರಮದ ಅಡ್ರೆಸ್ ಅನ್ನು ಪಡೆದುಕೊಂಡು ಆಶ್ರಮದ ಕಡೆಗೆ ಹೊರಟು ಬಂದರು. ಅಲ್ಲಿಗೆ ಬಂದು ಆಶ್ರಮದ ಮ್ಯಾನೇಜರ್ ಜೊತೆ ಮಾತನಾಡಿ ಮೋಹನ್ ಮಾಸ್ಟರ್ ಬಗ್ಗೆ ಕೇಳಿದರು. ಆಗ ಅವರು ಅವರ ರೂಮಿನ ನಂಬರನ್ನು ತೆಗೆದುಕೊಂಡರು. ತಮ್ಮ ಸೆಕ್ಯೂರಿಟಿಗೆ ಅಲ್ಲಿಯೇ ಇರಲು ಹೇಳಿ ಮೋಹನ್ ಮಾಸ್ಟರ್ ಅವರ ರೂಮಿನ ಕಡೆಗೆ ಒಬ್ಬರೇ ಹೊರಟು ಬಂದರು. ರೂಮಿನ ಒಳಗೆ ಹೋಗಿ ನೋಡಿದಾಗ ಅವರಿಗೆ ಆಶ್ಚರ್ಯ ಕಾದಿತ್ತು. ಮೋಹನ್ ಮಾಸ್ಟರ್ ಅವರು ಬೆಡ್ ಮೇಲೆ ಒಬ್ಬರೇ ಕುಳಿತುಕೊಂಡಿದ್ದರು. ಅವರನ್ನು ನೋಡಿದಾಗ ಅವರು ಅನಾರೋಗ್ಯ ಪೀಡಿತರಾಗಿದ್ದಾರೆ ಎಂದು ಅವರ ದೇಹ ಸ್ಥಿತಿಯೇ ಹೇಳುತ್ತಿತ್ತು. ಅವರ ಬಳಿ ಹೋಗಿ ಕಲೆಕ್ಟರ್ ಸಾಹೇಬರು ಅವರ ಪಾದ ಮುಟ್ಟಿ ನಮಸ್ಕರಿಸಿದರು. ಆಗ ಮೋಹನ್ ಸರ್ ಹೇಳಿದರು, ಮಗ ನೀನು ಯಾರು? ನಾನು ನಿನ್ನನ್ನು ಗುರುತು ಹಿಡಿಯಲಿಲ್ಲ. ನನ್ನನ್ನು ಭೇಟಿಯಾಗಲು ಏಕೆ ಬಂದಿದ್ದೀಯಾ? ಆಗ ಕಲೆಕ್ಟರ್ ಸಾಹೇಬರು ಅವರ ಪಕ್ಕದಲ್ಲಿ ಕುಳಿತುಕೊಂಡು ಹೇಳಿದರು, ಸರ್ ನನ್ನ ಹೆಸರು ಆನಂದ್. ನಾನು ಚಿಕ್ಕವನಿದ್ದಾಗ ನಿಮ್ಮ ಸ್ಟೂಡೆಂಟ್ ಆಗಿ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿದ್ದೆ. ಆಗ ಮೋಹನ್ ಸರ್ ಅವರು ದೀರ್ಘಾಲೋಚನೆಯಲ್ಲಿ ಮುಳುಗಿದರು. ಏಕೆಂದರೆ ಈಗ ಅವರಿಗೆ ವಯಸ್ಸಾಗಿತ್ತು ಮತ್ತು ಅವರಿಗೆ ಎಲ್ಲವೂ ಮರೆತು ಹೋಗಿತ್ತು. ಅಂತೂ ಕೊನೆಗೆ ಅವರು ಈ ಹುಡುಗನನ್ನು ಗುರುತಿಸಿದರು. ಅದೇ ಹುಡುಗ, ಅಂದು ನಾನು ಇವನಿಗೆ ಎರಡು ನೂರು ರೂಪಾಯಿಯನ್ನು ಕೊಟ್ಟಿದ್ದೆ. ಇದರಿಂದ ಅವನು ತನ್ನ ಅಮ್ಮನಿಗೆ ಚಸ್ಮಾವನ್ನು ಖರೀದಿಸಿದ್ದನು. ತಕ್ಷಣ ಮೋಹನ್ ಮಾಸ್ಟರ್ ಹೇಳಿದರು, ಮಗ ನೀನು ಅದೇ ಹುಡುಗ ಆನಂದ್ ಅಲ್ಲವೇ? ನಿನಗೆ ಒಮ್ಮೆ ನಾನು ಎರಡು ನೂರು ರೂಪಾಯಿ ಕೊಟ್ಟಿದ್ದೆ. ಅದರಿಂದ ನೀನು ನಿನ್ನ ಅಮ್ಮನಿಗೆ ಚಸ್ಮಾ ತಂದು ಕೊಟ್ಟಿದ್ದೆ. ಆಗ ತಕ್ಷಣ ಕಲೆಕ್ಟರ್ ಹೇಳಿದರು, ಹೌದು ಸರ್, ನಾನು ಅದೇ ಹುಡುಗ. ಅಂದು ನೀವು ನನಗೆ ಎರಡು ನೂರು ರೂಪಾಯಿ ಕೊಟ್ಟಿದ್ರಿ. ನೂರು ರೂಪಾಯಿಯಲ್ಲಿ ಚಸ್ಮಾ ಮಾಡಿಸು ಮತ್ತು ನೂರು ರೂಪಾಯಿಯನ್ನು ನಿನ್ನ ಬಳಿ ಇಟ್ಟುಕೋ. ಯಾವಾಗ ನೀನು ದೊಡ್ಡ ಮನುಷ್ಯನಾಗುತ್ತೀಯೋ ಆಗ ನೀನು ನನಗೆ ಈ ನೂರು ರೂಪಾಯಿ ಮರಳಿ ಕೊಡು ಎಂದು ಹೇಳಿದ್ರಿ. ಇದಾದ ಮೇಲೂ ಕೂಡ ನೀವು ನನಗೆ ಹಲವು ಬಾರಿ ಸಹಾಯವನ್ನು ಮಾಡಿದ್ರಿ. ನಿಮ್ಮ ಆ ಹಣವನ್ನು ಮರಳಿಸಲು ನಾನು ಈಗ ಬಂದಿದ್ದೇನೆ. ಈ ಮಾತನ್ನು ಕೇಳಿ ಮೋಹನ್ ಸರ್ ಅವರ ಕಣ್ಣುಗಳು ಒದ್ದೆಯಾದವು. ಮೋಹನ್ ಸರ್ ಅವರು ಅಳುತ್ತಿರುವುದನ್ನು ನೋಡಿ ಆನಂದ್ ಕೇಳಿದನು, ಸರ್ ನೀವೇಕೆ ಅಳುತ್ತಿದ್ದೀರಿ ಎಂದು ಕೇಳಿದಾಗ ಮೋಹನ್ ಮಾಸ್ಟರ್ ಅವರು ತಮ್ಮ ಇಡೀ ಕಥೆಯನ್ನು ಕಲೆಕ್ಟರ್ ಸಾಹೇಬರಿಗೆ ಹೇಳತೊಡಗಿದರು. ಮಗ ಅಂದು ನಾನು ನಿನಗೆ ಕೇವಲ ಎರಡು ನೂರು ರೂಪಾಯಿ ಕೊಟ್ಟಿದ್ದೆ. ಅದನ್ನು ನೆನಪಿಟ್ಟುಕೊಂಡು ಇಂದು ನೀನು ಹಿಂತಿರುಗಿಸಲು ಬಂದಿದ್ದೀಯಾ. ಆದರೆ ನನಗೊಬ್ಬ ಮಗನಿದ್ದಾನೆ. ನಾನು ಅವನನ್ನು ಚೆನ್ನಾಗಿ ಓದಿಸಿ ದೊಡ್ಡವನನ್ನಾಗಿ ಮಾಡಿದ್ದೇನೆ. ಅವನ ಪಾಲನೆ ಪೋಷಣೆಯನ್ನೂ ಮಾಡಿದೆ. ಆದರೂ ಅವನಿಗೆ ನನ್ನ ಬಗ್ಗೆ ಕಿಂಚಿತ್ತೂ ಚಿಂತೆ ಇಲ್ಲ. ತಂದೆಯ ಋಣವನ್ನು ತೀರಿಸಬೇಕೆನ್ನುವುದು ಅವನಿಗಿಲ್ಲ. ಯಾವಾಗಲೂ ಅವನು ನನ್ನ ಭಾವನೆಗಳೊಂದಿಗೆ ಆಟವಾಡುತ್ತಿದ್ದನು ಮತ್ತು ನನ್ನನ್ನು ಈ ವೃದ್ಧಾಶ್ರಮದಲ್ಲಿ ಬಿಟ್ಟು ಹೋದನು. ಮಗ ಇನ್ನೊಂದು ಕಡೆ ನೀನು ನಿನಗೆ ನೀಡಿದ ಎರಡು ನೂರು ರೂಪಾಯಿಯನ್ನು ನೆನಪಿಟ್ಟುಕೊಂಡು ಹಣವನ್ನು ಹಿಂತಿರುಗಿಸಲು ಬಂದಿದ್ದೀಯ. ನೀನು ಕೂಡ ಒಬ್ಬ ತಾಯಿಯ ಮಗನಾಗಿದ್ದೀಯ. ನೋಡು, ನನಗೂ ಒಬ್ಬ ಮಗನಿದ್ದಾನೆ. ಇದನ್ನೆಲ್ಲ ಕೇಳಿ ಕಲೆಕ್ಟರ್ ಸಾಹೇಬರು ಮೋಹನ್ ಮಾಸ್ಟರನ್ನು ಸಮಾಧಾನಪಡಿಸಿದರು.
ಆಗ ಮಾಸ್ಟರ್ ಅವರು ಆನಂದನ ಆರೋಗ್ಯದ ಬಗ್ಗೆ ವಿಚಾರಿಸಿದರು ಮತ್ತು ಕೇಳಿದರು, ಮಗ ನೀನು ಏನು ಕೆಲಸ ಮಾಡಿಕೊಂಡಿದ್ದೀಯಾ? ಆಗ ಆನಂದ್ ಹೇಳಿದನು, ಸರ್ ನಾನು ಮುಂದೆಯೂ ಕೂಡ ನನ್ನ ಓದನ್ನು ಮುಂದುವರಿಸಿದೆ. ಕೂಲಿ ನಾಲಿ ಮಾಡಿ ಫೀಸ್ ಒಟ್ಟುಗೂಡಿಸಿ ತುಂಬಾ ಚೆನ್ನಾಗಿ ಓದುತ್ತಿದ್ದೆ. ಇಂದು ನಾನು ಕಲೆಕ್ಟರ್ ಆಗಿದ್ದೇನೆ. ಇದನ್ನು ಕೇಳಿ ಮೋಹನ್ ಮಾಸ್ಟರ್ ಅವರು ಆನಂದನ ಬೆನ್ನು ತಟ್ಟುತ್ತಾ ಹೇಳಿದರು, ಭೇಷ್ ಮಗನೇ, ನೀನು ಕೂಲಿ ನಾಲಿ ಮಾಡಿ ನಿನ್ನ ಓದನ್ನು ಮುಂದುವರಿಸಿ ನೀನು ಜೀವನದಲ್ಲಿ ದೊಡ್ಡ ವ್ಯಕ್ತಿಯಾದೆ. ನೀನು ಅಂದುಕೊಂಡಿದ್ದನ್ನು ಸಾಧಿಸಿದೆ. ಇದಾದ ಮೇಲೆ ಇಬ್ಬರು ತುಂಬಾ ಹೊತ್ತಿನವರೆಗೆ ಮಾತನಾಡುತ್ತಿದ್ದರು. ಮಾತುಕತೆಯೆಲ್ಲ ಮುಗಿದ ಮೇಲೆ ಆನಂದ್ ಅವರು ಮೋಹನ್ ಮಾಸ್ಟರ್ ಅವರಲ್ಲಿ ಹೇಳಿದರು, ನೀವು ನಿಮ್ಮ ಎಲ್ಲ ಸಾಮಾನುಗಳನ್ನು ಪ್ಯಾಕ್ ಮಾಡಿಕೊಳ್ಳಿ ಮತ್ತು ನನ್ನ ಜೊತೆ ಹೊರಡಿ. ಆನಂದನ ಮಾತು ಕೇಳಿ ಮೋಹನ್ ಮಾಸ್ಟರ್ ದಂಗಾಗಿ ಹೋದರು ಮತ್ತು ಹೇಳಿದರು, ಮಗ ಆನಂದ್, ನನ್ನನ್ನು ಆಶ್ರಮದಿಂದ ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದೀಯಾ? ಆಗ ಆನಂದ್ ಹೇಳಿದನು, ಸರ್ ಎಲ್ಲೂ ಇಲ್ಲ, ನೀವು ಎಲ್ಲಿ ಇರಬೇಕಾಗಿತ್ತೋ ಅಲ್ಲಿಗೆ ತಲುಪಿಸಬೇಕೆಂದುಕೊಂಡಿದ್ದೇನೆ. ನಿಮಗೆ ಒಂದು ಒಳ್ಳೆಯ ನೆಲೆಯನ್ನು ಕಲ್ಪಿಸಿಕೊಡಬೇಕೆಂದುಕೊಂಡಿದ್ದೇನೆ ಎಂದು ಹೇಳಿ ಕಲೆಕ್ಟರ್ ಸಾಹೇಬರು ಆಶ್ರಮದ ಮ್ಯಾನೇಜರ್ನೊಂದಿಗೆ ಮಾತನಾಡಿ ಮೋಹನ್ ಮಾಸ್ಟರ್ ಅವರನ್ನು ತಮ್ಮ ಗಾಡಿಯಲ್ಲಿ ಕುಳಿಸಿಕೊಂಡರು. ಸೀದಾ ತಮ್ಮ ಮನೆಗೆ ಬಂದು ತಲುಪಿದರು. ಕಲೆಕ್ಟರ್ ಸಾಹೇಬರದು ತುಂಬಾ ದೊಡ್ಡ ಮನೆಯಾಗಿತ್ತು. ಅವರಿಗೆ ಇಬ್ಬರು ಮಕ್ಕಳಿದ್ದರು. ಗಾಡಿಯ ಸೈರನ್ ಹಾರ್ನ್ ಕೇಳುತ್ತಿದ್ದಂತೆ ಅವರ ಇಬ್ಬರು ಮಕ್ಕಳು ಪಪ್ಪ ಬಂದ್ರು, ಪಪ್ಪ ಬಂದ್ರು ಎಂದು ಹೊರಗಡೆ ಓಡಿ ಬಂದರು. ಆನಂದ್ ಗಾಡಿಯಿಂದ ಕೆಳಗಿಳಿದನು. ಜೊತೆಗೆ ಮೋಹನ್ ಮಾಸ್ಟರ್ ಕೂಡ ಗಾಡಿಯಿಂದ ಕೆಳಗಿಳಿದರು. ಆಗ ಆನಂದ್ ಹೇಳಿದರು, ಸರ್ ಇಂದಿನಿಂದ ಇದೇ ನಿಮ್ಮ ಮನೆ. ಇನ್ನು ಮುಂದೆ ನಮ್ಮ ಜೊತೆ ಇರುತ್ತೀರಾ. ಇನ್ನು ಮುಂದೆ ನೀವು ಆಶ್ರಮದಲ್ಲಿ ಇರಬೇಕಾಗಿಲ್ಲ. ಕಲೆಕ್ಟರ್ ಅವರ ಮಾತು ಕೇಳಿ ಮೋಹನ್ ಸರ್ ಅವರು ದಂಗಾಗಿ ಹೋದರು. ಮತ್ತೊಮ್ಮೆ ಅವರ ಕಣ್ಣಿನಿಂದ ಆನಂದ ಬಾಷ್ಪ ಬಂದಿತ್ತು. ತಕ್ಷಣ ಕಲೆಕ್ಟರ್ ಸಾಹೇಬರು ಅವರನ್ನು ಅಪ್ಪಿಕೊಂಡು ಸಮಾಧಾನಪಡಿಸಿದರು. ಅಷ್ಟರಲ್ಲಿ ಕಲೆಕ್ಟರ್ ಸಾಹೇಬರ ಹೆಂಡತಿ ಮತ್ತು ಅಮ್ಮ ಇಬ್ಬರು ಮನೆಯಿಂದ ಹೊರಬಂದರು. ಇದಾದ ಮೇಲೆ ಇವರೆಲ್ಲರೂ ಮೋಹನ್ ಮಾಸ್ಟರ್ ಅವರನ್ನು ಪ್ರೀತಿಯಿಂದ ತಮ್ಮ ಮನೆಯ ಒಳಗೆ ಕರೆದುಕೊಂಡು ಹೋದರು. ಆನಂತರ ಆನಂದ್ ಮೋಹನ್ ಮಾಸ್ಟರ್ ಅವರಿಗೆ ಸ್ನಾನ ಮಾಡಿಸಿದರು. ಹೊಸ ಬಟ್ಟೆಯನ್ನು ತೊಡಿಸಿದರು. ಆನಂದ್ ಅವರ ಹೆಂಡತಿ ಮತ್ತು ತಾಯಿಗೆ ಮೋಹನ್ ಮಾಸ್ಟರ್ ಅವರ ಬಗ್ಗೆ ಮೊದಲೇ ಗೊತ್ತಿತ್ತು. ಮೋಹನ್ ಮಾಸ್ಟರ್ ಅವರು ಹಿಂದೆ ಆನಂದ್ ಅವರ ಓದಿಗೆ ತುಂಬಾ ಸಹಾಯ ಮಾಡಿದ್ದರು. ಅದು ಅವರಿಗೂ ಕೂಡ ಗೊತ್ತಿತ್ತು. ಈಗ ಕಲೆಕ್ಟರ್ ಸಾಹೇಬರು ತುಂಬಾ ಚೆನ್ನಾಗಿ ಮೋಹನ್ ಮಾಸ್ಟರನ್ನು ನೋಡಿಕೊಂಡರು. ಕಲೆಕ್ಟರ್ ಅವರ ಮಕ್ಕಳು ಕೂಡ ಅವರೊಂದಿಗೆ ಆಟವಾಡುತ್ತಿದ್ದರು. ಕ್ರಮೇಣ ಮೋಹನ್ ಮಾಸ್ಟರ್ ಅವರ ಆರೋಗ್ಯ ಕೂಡ ಸುಧಾರಿಸಿತು. ಏಕೆಂದರೆ ಎಲ್ಲರೂ ಅವರಿಗೆ ಗೌರವ ಮರ್ಯಾದೆಯನ್ನು ನೀಡಿ ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಮೋಹನ್ ಮಾಸ್ಟರ್ ಒಬ್ಬರೇ ಕುಳಿತು ಒಮ್ಮೆ ತಮ್ಮ ಮಗನ ಬಗ್ಗೆ ಯೋಚಿಸಿದರೆ ಮತ್ತೊಮ್ಮೆ ಈ ಕಲೆಕ್ಟರ್ ಬಗ್ಗೆ ಯೋಚಿಸಿದರು. ಆನಂದ್ ನಾನು ಮಾಡಿದ ಸಹಾಯವನ್ನು ನೆನೆದು ತನ್ನನ್ನು ಇಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾನೆ. ನಾನು ಮಾಡಿದ ಹಣದ ಸಹಾಯದ ಬದಲಾಗಿ ಆನಂದನು ನನಗೆ ಈ ರೀತಿ ಬೆಲೆ ಕೊಟ್ಟಿದ್ದಾನೆ ಎಂದುಕೊಂಡರು. ಅವರಿಗೆ ಯಾವುದೇ ಕುಂದು ಕೊರತೆಯಾಗದಂತೆ ಆನಂದ್ ಅವರನ್ನು ನೋಡಿಕೊಳ್ಳುತ್ತಿದ್ದರು. ಹೀಗೆ ಸಮಯ ಕಳೆಯತೊಡಗಿತ್ತು. ಮತ್ತೊಂದು ಕಡೆ ಮೋಹನ್ ಮಾಸ್ಟರ್ ಅವರ ಮಗ ಕೆಲಸ ಮಾಡುತ್ತಿದ್ದ ಜಾಗದಲ್ಲಿ ಅವನ ದಾಂಧಲೆಯಿಂದಾಗಿ ಅವನ ಮೇಲೆ ಕೇಸ್ ಹಾಕಿದರು. ಮತ್ತು ಅವನಿಗೆ ಈಗ ತನ್ನ ತಂದೆ ವೃದ್ಧಾಶ್ರಮದಲ್ಲಿ ಇರುವುದಿಲ್ಲ, ಬದಲಾಗಿ ಸಾಹೇಬರ ಮನೆಯಲ್ಲಿ ಇರುತ್ತಾರೆ ಎಂಬ ವಿಷಯ ಕೂಡ ತಿಳಿದಿತ್ತು. ತನ್ನನ್ನು ರಕ್ಷಿಸಿಕೊಳ್ಳಲು ಸೀದಾ ಅವನು ಕಲೆಕ್ಟರ್ ಸಾಹೇಬರ ಮನೆಗೆ ಬಂದನು. ಹೊರಗಡೆ ಇರುವ ಗಾರ್ಡ್ನಲ್ಲಿ ಹೇಳಿದನು, ಈ ಮನೆಯಲ್ಲಿ ನನ್ನ ವಯಸ್ಸಾದ ತಂದೆ ಇರುತ್ತಾರೆ, ನಾನು ಅವರನ್ನು ಭೇಟಿಯಾಗಬೇಕು. ಆಗ ಸೆಕ್ಯೂರಿಟಿ ಗಾರ್ಡ್ ಹೇಳಿದನು, ನೀವು ಹೊರಗಡೆ ನಿಲ್ಲಿ, ನಾನು ಒಳಗಡೆ ಹೋಗಿ ಕೇಳಿಕೊಂಡು ಬರುತ್ತೇನೆ. ಗಾರ್ಡ್ ಒಳಗೆ ಹೋಗಿ ಮೋಹನ್ ಮಾಸ್ಟರಲ್ಲಿ ಹೇಳಿದನು, ಸರ್, ಒಬ್ಬ ಯುವಕ ಬಂದಿದ್ದಾನೆ. ಅವನು ನಿಮ್ಮ ಮಗನೆಂದು ಹೇಳಿಕೊಳ್ಳುತ್ತಿದ್ದಾನೆ. ಅವನು ನಿಮ್ಮನ್ನು ಭೇಟಿ ಮಾಡಬೇಕಂತೆ. ಆಗ ಮೋಹನ್ ಮಾಸ್ಟರ್ ಹೇಳಿದರು, ಅವನಿಗೆ ಹೋಗಿ ಹೇಳು, ನನಗೆ ಯಾವುದೇ ಮಗ ಇಲ್ಲ. ನನ್ನ ಮಗ ಯಾವಾಗಲೋ ಸತ್ತು ಹೋಗಿದ್ದಾನೆ. ಅವನು ನನ್ನನ್ನು ಯಾವಾಗ ವೃದ್ಧಾಶ್ರಮದಲ್ಲಿ ಬಿಟ್ಟು ಹೋದನೋ ಅಂದೇ ಅವನು ನನ್ನ ಪಾಲಿಗೆ ಸತ್ತು ಹೋಗಿದ್ದಾನೆ. ನಾನು ಎಷ್ಟೇ ಹೇಳಿದರೂ ಅವನು ನನ್ನ ಮಾತನ್ನು ಕೇಳಲಿಲ್ಲ. ನನ್ನ ಭಾವನೆಗಳೊಂದಿಗೆ ಆಟವಾಡಿದ್ದಾನೆ. ಹೀಗೆ ಹೇಳುತ್ತಿದ್ದಂತೆ ಸೆಕ್ಯೂರಿಟಿ ಗಾರ್ಡ್ ಹೊರಗೆ ಬಂದನು. ಮೋಹನ್ ಮಾಸ್ಟರ್ ಹೇಳಿದ ಹಾಗೆ ಅವರ ಮಗನ ಬಳಿ ಹೇಳಿದನು. ಇದನ್ನು ಕೇಳಿ ಅವನ ಮಗನಿಗೆ ತುಂಬಾ ನಾಚಿಕೆಯಾಯಿತು. ಆದರೂ ಅವನು ಅವರನ್ನು ಇನ್ನೂ ಒಪ್ಪಿಸಲು ಪ್ರಯತ್ನಿಸಿದ. ಹೇಗಾದರೂ ಮಾಡಿ ತನ್ನ ತಂದೆಯನ್ನು ಭೇಟಿಯಾಗಲೇಬೇಕೆಂದು ಹೊರಗಡೆಯಿಂದಲೇ ತನ್ನ ತಂದೆಯನ್ನು ಕೂಗಿ ಕರೆಯುತ್ತಿದ್ದನು. ಅಪ್ಪಾಜಿ, ನನ್ನ ಮಾತನ್ನು ಕೇಳಿ, ನಾನು ನಿಮ್ಮ ಮಗ ಹೊರಗಡೆ ನಿಂತು ಮಾತನಾಡುತ್ತಿದ್ದೇನೆ. ಇದನ್ನು ಕೇಳಿ ಮೋಹನ್ ಸರ್ ಹೊರಗೆ ಬಂದರು. ಯಾವ ಮಗ, ಯಾರ ಮಗ? ನನ್ನ ಮಗನಂತೂ ನನ್ನನ್ನು ಒಬ್ಬಂಟಿಯಾಗಿ ವೃದ್ಧಾಶ್ರಮಕ್ಕೆ ಬಿಟ್ಟು ಹೋದ ದಿನವೇ ಸತ್ತು ಹೋದ. ನಾನು ಅಂದು ನಿನ್ನಲ್ಲಿ ಎಷ್ಟೊಂದು ವಿನಂತಿ ಮಾಡಿಕೊಂಡೆ, ಆದರೂ ನೀನು ಕೇಳಲಿಲ್ಲ. ಆದರೆ ಇಂದು ನೀನು ನನ್ನ ಮಗನೆಂದು ಹೇಳಿಕೊಂಡು ಇಲ್ಲಿಗೆ ಬಂದಿದ್ದೀಯಾ. ಆಗ ಅವರ ಮಗ ಹೇಳಿದ, ಅಪ್ಪಾಜಿ, ನಾನೊಂದು ದೊಡ್ಡ ಕೇಸ್ನಲ್ಲಿ ಸಿಕ್ಕಿಹಾಕಿಕೊಂಡಿದ್ದೇನೆ. ಪೊಲೀಸರು ನನ್ನ ಹಿಂದೆ ಬಿದ್ದಿದ್ದಾರೆ. ಅವರು ನನ್ನನ್ನು ಜೈಲಿಗೆ ಹಾಕುತ್ತಾರೆ. ಈಗ ನೀವೊಬ್ಬರೇ ನನ್ನ ಜೀವವನ್ನು ಉಳಿಸಬಹುದು. ನೀವು ಕಲೆಕ್ಟರ್ ಸಾಹೇಬರಿಗೆ ಹೇಳಿ ನನ್ನನ್ನು ಈ ಕೇಸ್ನಿಂದ ಬಚಾವ್ ಮಾಡಿ. ಆಗ ಮೋಹನ್ ಸರ್ ಹೇಳಿದರು, ಇದು ನಿನ್ನ ಕೆಟ್ಟ ಕರ್ಮದ ಫಲವಾಗಿದೆ. ಅದನ್ನು ಇಂದು ನೀನು ಅನುಭವಿಸುತ್ತಿದ್ದೀಯ. ಇದರಲ್ಲಿ ನನ್ನದೇನೂ ದೋಷವಿಲ್ಲ. ನೀನು ಯಾವ ಬೆಳೆಯನ್ನು ಬೆಳೆದಿದ್ದೀಯೋ ಅದರ ಫಸಲು ಈಗ ನಿನಗೆ ದೊರೆತಿದೆ. ಇಷ್ಟು ಹೇಳಿ ಮೋಹನ್ ಮಾಸ್ಟರ್ ಗಾರ್ಡ್ಗೆ ಹೇಳಿದರು, ಇವನನ್ನು ಮೊದಲು ತಳ್ಳಿ ಹಾಕು. ಇವನನ್ನು ಮೊದಲು ತಳ್ಳಿ ಹೊರಹಾಕು. ಮತ್ತೊಮ್ಮೆ ಇವನಿಗೆ ಇಲ್ಲಿಗೆ ಬರಲು ಅವಕಾಶ ನೀಡಬೇಡ. ಇಂತಹ ಅಪರಾಧಿಗಳನ್ನು ನಮ್ಮ ಆಸುಪಾಸಿನಲ್ಲಿ ಎಲ್ಲೂ ಬರದಂತೆ ನೋಡಿಕೊ. ಇಷ್ಟು ಹೇಳುತ್ತಿದ್ದಂತೆ ಅವರ ಮಗ ಅಲ್ಲಿಂದ ಹೊರಟು ಹೋದನು. ಸಂಜೆ ಕಲೆಕ್ಟರ್ ಸಾಹೇಬರು ಮನೆಗೆ ಬರುತ್ತಿದ್ದಂತೆ ಇಂದು ಮೋಹನ್ ಮಾಸ್ಟರ ಮಗ ಇಲ್ಲಿಗೆ ಬಂದಿರುವುದು ಮತ್ತು ಮಾಸ್ಟರ್ ತಮ್ಮ ಮಗನನ್ನು ಇಲ್ಲಿಂದ ಹೊರಹಾಕಿರುವುದು ಅವರಿಗೆ ತಿಳಿಯಿತು. ಕಲೆಕ್ಟರ್ ಸಾಹೇಬರಿಗೆ ಅವರ ಮಗನ ಬಗ್ಗೆ ಮೊದಲೇ ಗೊತ್ತಿತ್ತು. ಅವನು ಒಳ್ಳೆಯ ವ್ಯಕ್ತಿಯಾಗಿರಲಿಲ್ಲ. ಆದ್ದರಿಂದಲೇ ಅವನ ಕೇಸ್ನ ಬಗ್ಗೆ ಯಾವುದೇ ಇಂಟ್ರೆಸ್ಟ್ ತೆಗೆದುಕೊಂಡಿರಲಿಲ್ಲ. ಅವನ ಕೇಸನ್ನು ಹಾಗೆ ಬಿಟ್ಟರು. ಇದಾದ ಮೇಲೆ ಮೋಹನ್ ಮಾಸ್ಟರ್ ಅವರು ತಮ್ಮ ಶಿಷ್ಯನೊಂದಿಗೆ ಸಂತೃಪ್ತಿಯ ಜೀವನವನ್ನು ನಡೆಸಿದರು. ವೀಕ್ಷಕರೇ, ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.